ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB ಅಭಿಮಾನಿಗಳಿಗೆ ಇದೊಂಥರ ದೊಡ್ಡ ಶಾಕ್ ನ್ಯೂಸ್ ಅಂದರೆ ತಪ್ಪಾಗೋದಿಲ್ಲ. RCB ಚಿನ್ನಸ್ವಾಮಿಗೆ ನಾವು ಈಗ ಗುಡ್ ಬೈ ಹೇಳುವ ಸಮಯ ಬಂದಿದೆ. ಅಂದ್ರೆ ಇದು ಏನಪ್ಪಾ ಅಂದ್ರೆ RCB ಅಭಿಮಾನಿಗಳಿಗೆ ಒಂಥರ ಶಾಕಿಂಗ್ ನ್ಯೂಸ್ ಅಂದ್ರೆ ಇಲ್ಲಿ ತಪ್ಪಾಗೋದಿಲ್ಲ. ಬಟ್ ನಾವು ಚಿನ್ನಸ್ವಾಮಿಗೆ ಯಾಕೆ ಗುಡ್ ಬೈ ಹೇಳಬೇಕಂತಂದ್ರೆ ಇಲ್ಲಿ ನೋಡ್ಬೋದು. ಬಟ್ RCB ಈಗ ಮೊಟ್ಟ ಮೊದಲ ಬಾರಿಗೆ IPL 2025ರಲ್ಲಿ ಚಾಂಪಿಯನ್ ಪಟ್ಟವನ್ನ ಅಲಂಕರಿಸಿತ್ತು. ಬಟ್ ವಿಕ್ಟರಿ ಪರೇಡ್ ಕೂಡ ಇಲ್ಲಿ ಬೆಂಗಳೂರಲ್ಲಿ ನಡೆದಿತ್ತು. ಇನ್ನು ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ಒಂದು ಸ್ಟಾಂಪೆಡ್ ಕೇಸ್ ಕೂಡ ಆಗಿದ್ರಿಂದ ಹೀಗಾಗಿ RCBಯ ಹೋಮ್ ಗ್ರೌಂಡ್ ಈಗ ಸಸ್ಪೆಂಡ್ ಆಗಿದೆ. ಬಟ್ ಇಲ್ಲಿ ಬೇರೆ ಕಡೆ ಇದು ನಡೆಸ್ತಾರ ಅಂತ ಕೇಳಿದ್ರೆ ಹೌದು. ಬಟ್ ಈ ಒಂದು IPL 2026ಗೆ RCB ತಂಡ ಇದೀಗ ಬೇರೆ ಹೋಮ್ ಗ್ರೌಂಡ್ ಅಲ್ಲಿ ಮ್ಯಾಚ್ ಕೂಡ ಇರ್ತಾ ಇದೆ. ಬಟ್ ಯಾವ ಹೋಮ್ ಗ್ರೌಂಡ್ ಅಂತ ಕೇಳ್ತಾ ಹೋದ್ರೆ ನೋಡ್ಬೋದು. ಇನ್ನು ಪುಣೆಯ MCA ground ಏನಪ್ಪಾ ಅಂದ್ರೆ ಈ ಒಂದು RCBಗೆ 2026ರಲ್ಲಿ ಹೋಮ್ ಗ್ರೌಂಡ್ ಆಗಲಿದೆ ಅಂತ ಮಾಹಿತಿ ಈಗ ಬರ್ತಿದೆ. ಬಟ್ ಇದು ಅಫಿಷಿಯಲ್ ಕನ್ಫರ್ಮೇಶನ್ ಕೂಡ ಈಗ ಸಿಕ್ಕಾಗಿದೆ. ಆ ಒಂದು ಘಟನೆ ಏನಪ್ಪಾ ಅಂದ್ರೆ RCB ಅಭಿಮಾನಿಗಳಿಗೂ ಕೂಡ ಒಂಥರ ದುಃಖ ತಂದಿತ್ತು. ಹೀಗಾಗಿ ಈಗ ಹೊಸ ಗ್ರೌಂಡ್ ಹುಡುಕಾಟದಲ್ಲಿ ಕೂಡ RCB ಇದ್ರೆ ಇಲ್ಲಿ MCA ground RCBಗೆ ಈಗ ಕಂಪ್ಲೀಟ್ ಆಗಿ 2026ರಲ್ಲಿ ಒಂದು ಹೊಸ ವೆನ್ಯೂ ಆಗಲಿದೆ. ಬಟ್ ಈ ಒಂದು ವರ್ಲ್ಡ್ ಕಪ್ ನಲ್ಲಿ ಅಂದ್ರೆ ಮಹಿಳೆಯರ ವಿಶ್ವಕಪ್ ಅಲ್ಲಿ ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಯಾವುದೇ ಪಂದ್ಯಗಳು ಕೂಡ ಇರಲಿಲ್ಲ. ಬಟ್ ಈಗ ಮತ್ತೊಂದು ಶಾಕಿಂಗ್ ನ್ಯೂಸ್, RCB ಪಂದ್ಯಗಳು ಕೂಡ ಈ ಒಂದು IPLಗೆ ಇರೋದಿಲ್ಲ ಅಂದ್ರೆ ಇದಕ್ಕಿಂತ ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ RCB ಅಭಿಮಾನಿಗಳಿಗೆ ಮತ್ತೊಂದು ಬೇಕಾಗಿಲ್ಲ. ಬಟ್ ಹೀಗಾಯ್ತು ಅಂದ್ರೆ ಇಲ್ಲಿ RCBಗೆ ಇದು ಹೋಮ್ ಗ್ರೌಂಡ್ ಫೀಲ್ ಕೂಡ ಇಲ್ಲಿ ಸಿಗೋದಿಲ್ಲ. ಅಂದ್ರೆ ಇಲ್ಲಿ ಆಂಧ್ರ ಮತ್ತು ಪುಣೆಯ ಹುಡುಕಾಟದಲ್ಲಿ ಏನಪ್ಪಾ ಅಂದ್ರೆ RCB ಇತ್ತು. ಹೀಗಾಗಿ ಈ ಒಂದು ಪುಣೆಯ MCA ground ಈಗ ನಮಗೆ ಹೋಮ್ ಗ್ರೌಂಡ್ ಆಗಲಿದೆ. ಬಟ್ ಇದು ಏನಪ್ಪಾ ಅಂದ್ರೆ ಕೊಹ್ಲಿಯನ್ನು ನಾವು ಈ ಒಂದು ಬೆಂಗಳೂರಲ್ಲಿ ನೋಡೋಕೆನ್ನು ಸಿಗೋದು ಕಷ್ಟ ಅಂತಾನೆ ಹೇಳ್ಬೋದು. ಇದು ಏನಪ್ಪಾ ಅಂದ್ರೆ RCB victory ಆದ್ಮೇಲೆ ಈ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಬರುತ್ತೆ ಅಂತ ಯಾರು ಕೂಡ ಇಲ್ಲಿ ಊಹೆ ಮಾಡಿರಲಿಲ್ಲ. ಇದು ಏನಪ್ಪಾ ಅಂದ್ರೆ ಇವಾಗ ಸದ್ಯಕ್ಕಂತೂ ಬರ್ತ ರಿಪೋರ್ಟ್ ಪ್ರಕಾರ ಮಹಾರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ಏನಪ್ಪಾ ಅಂದ್ರೆ ಈ ಒಂದು ಹೋಸ್ಟ್ ಮಾಡಲಿದೆ ಅಂತ ಬರ್ತಾ ಇದೆ. ಬಟ್ ನಿಮಗೆ ಹೇಗೆ ಅನಿಸುತ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಈ ಒಂದು ಸುದ್ದಿ ನಿಮಗೆ ಇಷ್ಟ ಆಯ್ತಂದ್ರೆ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಒಂದು ಲೈಕ್ ಮಾಡಿ. Thank you.